ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ನವೆಂಬರ್ 28. ಡಿಸೆಂಬರ್ 5ರಂದು ಹಾಸನದಲ್ಲಿ ನಡೆಯುವ ಶ್ರೀ ಸಿದ್ದರಾಮಯ್ಯನವರ ಸ್ವಾಭಿಮಾನಿ ಸಮಾವೇಶದ ಹಿನ್ನೆಲೆಯಲ್ಲಿ ಕುವೆಂಪು ನಗರದ ಚಿಕ್ಕಮಾನಿಕೇತನ ಕಲ್ಯಾಣ ಮಂಟಪದಲ್ಲಿ ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದ ಪೂರ್ವಭಾವಿ ಸಭೆ ನಡೆಯಿತು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಡಿ ತಿಮ್ಮಯ್ಯ, ಮಾಜಿ ಶಾಸಕರಾದ ಎಂ.ಕೆ. ಸೋಮಶೇಖರ್, ಕಾಂಗ್ರೆಸ್ ಮುಖಂಡರಾದ ಸಿದ್ದರಾಜು, ಮೂರ್ತಿ, ಭೈರಪ್ಪ, ಶಿವಣ್ಣ, ಪುಷ್ಪಲತಾ ಚಿಕ್ಕಣ್ಣ, ಗೋಪಿ, ಮಂಜುಳಾ ಮಾನಸ, ಅಶೋಕ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇತಿಹಾಸವನ್ನು ಸೃಷ್ಟಿ ಮಾಡ್ತಕ್ಕಂಥ ದಿನ ಅಂತ ನಾವು ತಿಳ್ಕೋಬೇಕು. ದಾವಣಗೆರೆಯಲ್ಲಿ ಕಳೆದ ಸಾರಿ ಸಿದ್ದರಾಮೋತ್ಸವ ಅಂತ ಹೇಳಿ ನಾವು ಮಾಡಿದ್ದು. ಈಗ ಇಲ್ಲಿ ಅದಕ್ಕಿಂತ ಹೆಚ್ಚಾಗಿ ಸಿದ್ದರಾಮಯ್ಯ ಸಾಹೇಬರು mysuru ಜಿಲ್ಲೆಯವರು, ಇಲ್ಲಿ ಹುಟ್ಟಿದ್ದು mysuru ವಿಭಾಗದಲ್ಲಿ ಈಗ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ಸ್ವಾಭಿಮಾನಿ ಸಮಾರಂಭ ಅಂತ ಹೇಳಿದ್ರೆ ನಾವೆಲ್ಲರೂ ಸ್ವಾಭಿಮಾನದಿಂದ ಆ ಸಮಾರಂಭಕ್ಕೆ ನಾವೆಲ್ಲರೂ ಭಾಗಿಯಾಗಬೇಕು. ಕಾರಣ ಇಷ್ಟೇ, ಕಳೆದ ಅನೇಕ ವರ್ಷಗಳು ತಾವು ನೋಡಿರ್ಬೋದು, ನಾವು ನೋಡಿದ್ದೇವೆ. ನುಡಿದಂತೆ ನಡೆದ ಮುಖ್ಯಮಂತ್ರಿ ಅಂದರೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್. ಅವರು ಒಂದ್ಸಾರಿ ಮಾತು ಕೊಟ್ಟರೆ ಮುಗೀತು, ಮಾತು ತಪ್ಪರು. ಇದನ್ನ ನಾವು ಕಣ್ಣಾರೆ ನೋಡ್ತಾ ಇದ್ದೀವಿ. ಕಾರಣ ಇಷ್ಟೇ, ಕಳೆದ ಸಾರಿ 185 ಆಶ್ವಾಸನೆ ಕೊಟ್ಟಿದ್ದು 2018ರಲ್ಲಿ 175, 175ರಲ್ಲಿ 168, 175 ಆಶ್ವಾಸನೆ ಕೊಟ್ಟಿದ್ರು. ಅದರಲ್ಲಿ 168 ಆಶ್ವಾಸನೆಗಳನ್ನು ಈಡೇರಿಸಿದಂತಹ ಭಾಗ್ಯ ವಿಧಾತ.
168ರಲ್ಲಿ 165, 168 ಭರವಸೆಗಳಲ್ಲಿ 165 ಈಡೇರಿಸಾಯ್ತು.
165, ಎಸ್ ಮತ್ತು 165ಕ್ಕೆ 165 ಕೂಡ ಭಾಗ್ಯಗಳನ್ನು ಕೊಟ್ಟಿರ್ತಕ್ಕಂಥದ್ದು.
168ಅಲ್ಲಿ 165 ಕಂಪ್ಲೀಟ್ ಆಯ್ತು.
ಅನ್ನ ಭಾಗ್ಯ ಇರ್ಬೋದು, ಕ್ಷೀರ ಭಾಗ್ಯ ಇರ್ಬೋದು, ವಸತಿ ಭಾಗ್ಯ ಇರ್ಬೋದು, ಪುಸ್ತಕ ಇರ್ಬೋದು, ಸಮವಸ್ತ್ರ ಭಾಗ್ಯ ಇರ್ಬೋದು, ಹೀಗೆ ಅನೇಕ ಭಾಗ್ಯಗಳನ್ನು ನೀಡಿದಂಥ ಭಾಗ್ಯ ವಿಧಾತ.
ಇದ್ದಾರೆ. ಸಿದ್ದರಾಮಣ್ಣ ಆಡಳಿತವನ್ನ ಮಾಡಲಿಕ್ಕೆ ಯೋಗ್ಯತೆ ಇರುವಂತಹ ಒಬ್ಬ ಜನನಾಯಕ ಅಂತ ಜನ ಈಗ ಆಲ್ರೆಡಿ ಒಪ್ಕೊಂಡಿದ್ದಾರೆ. ಅವರಿಗೆ ಇಲ್ಲ, ನಾವು ಈ ಭಾಗದಿಂದ ಇಷ್ಟು ಜನ ಬಂದಿದ್ದೀವಿ, ಸಿದ್ದರಾಮಣ್ಣನ ಪರವಾಗಿ ನಾವು ಇದ್ದೀವಿ ಅಂತ ತೋರಿಸ್ಕೊಳ್ಳೋಕೆ 5ನೇ ತಾರೀಕು ನಮ್ಮನೆ ದುಡ್ಡು ಕೇಳ್ತಾ ಇಲ್ಲ, ನಮ್ಮನೇಲಿ ಆಸ್ತಿ ಕೇಳ್ತಾ ಇಲ್ಲ, ನಮ್ಮನೇಲಿ ಇನ್ನೇನೋ ಕೇಳ್ತಾ ಇಲ್ಲ. ನಾವೆಲ್ಲರೂ ಕೂಡ ಇವತ್ತು ಅವ್ರಿಗೆ ಶಕ್ತಿಯನ್ನು ತುಂಬುವಂತ ಕೆಲಸ ಮಾಡಬೇಕು. ಡಿಸೆಂಬರ್ 5ನೇ ತಾರೀಕು ಸಿದ್ದರಾಮಯ್ಯನವ್ರ ಶಕ್ತಿ ಅಲ್ಲ, ಸಮಾಜದ ಚಿಂತನೆಯನ್ನ ಮಾಡಬೇಕಾಗಿರುವಂತಹ ಪ್ರತಿಯೊಬ್ಬರು ನಮ್ಮ ಮಕ್ಕಳ ಕಾಲಕ್ಕೆ, ಮೊಮ್ಮಕ್ಕಳ ಕಾಲಕ್ಕೆ ನಾವು ಈಗ ಸಮಾನವಾಗಿ ಕುತ್ಕೊಳ್ಳುವಂತಹ ಅವಕಾಶವನ್ನು ಕಲ್ಪಿಸಿಕೊಟ್ಟಂತಹ ಸಿದ್ದರಾಮಯ್ಯನ ಪ್ರೊಟೆಕ್ಟ್ ಮಾಡಬೇಕು ಅಂದ್ರೆ 5ನೇ ತಾರೀಕು ನಾವೆಲ್ಲರೂ ಹೋಗ್ಬೇಕು.
ಹಾರೈಸ್ತವ್ರೆ.
ಬೇರೆ ಪಾರ್ಟಿಯವರು ಇಲ್ಲಿ ಯಾರು ಬಂದಿಲ್ಲ, ಕಾಂಗ್ರೆಸ್ನವರೇ ಬಂದಿರೋದ್ರಿಂದ ಸಿದ್ದರಾಮಣ್ಣವರು 2013ರಿಂದ 17ರವರೆಗೆ ಮಾಡಿದಂಥ ಕೆಲಸಗಳು, ಅದಾದ ನಂತರ ತಿರ್ಗಾ 23ರಲ್ಲಿ ನಡೆದಂಥ ಚುನಾವಣೆಯಲ್ಲಿ ಜೈಬೇರಿಯನ್ನು ಬಾರಿಸ್ಬೇಕಾದ್ರೆ ಕೊಟ್ಟಂಥ ಪಂಚ ಏನು ಅವರು ಪ್ರತಿಯೊಬ್ಬರಿಗೂ ಕೊಟ್ಟರು, ಅದನ್ನ ಈ ರಾಜ್ಯ ಸಹಿಸಲು ಸಾಲ್ತಾ ಇಲ್ಲ. ಸಿದ್ದರಾಮಣ್ಣನ ಉದ್ದೇಶ ಏನಂತಂದ್ರೆ ಪ್ರತಿಯೊಬ್ಬನು ಸಮಾನತೆಯಿಂದ ಸಮಾಜದಲ್ಲಿ ಎಲ್ಲರೂ ಒಂದು ವರ್ಗದಲ್ಲಿ ಎಲ್ಲರೂ ಸಹ ಸಮಾಜದಲ್ಲಿ ಉತ್ತಮವಾಗಿ ಬೆಳಿಬೇಕು, ಉತ್ತಮವಾಗಿರ್ಬೇಕು ಅಂತೇಳಿ ಸಾಕಷ್ಟು ಹೋರಾಟವನ್ನು ಮಾಡಿ ಪಂಚ ಭಾಗ್ಯವನ್ನು ಕೊಟ್ಟಿದ್ದಾರೆ. ಈ ಭಾಗ್ಯದ ಮುಖಾಂತರ ಬೇರೆ ಪಕ್ಷದವ್ರಿಗೆ ಏನಾಗಿದೆ ಇವತ್ತು, ಈ ಭಾಗ್ಯದಿಂದ ಇವರು 136 ಸೀಟುಗಳನ್ನ ಗೆದ್ಬಿಟ್ರು. ಈ ಭಾಗ್ಯ ಕೊಡಬೇಕಿದ್ರೆ 4 ಪಕ್ಷಗಳೇ ಬಂದ್ಬಿಡ್ತಾ ಇದೆ, ಈ ಭಾಗ್ಯದಿಂದ ಈ ತರ ಆಗಿದೆ ಅಂತೇಳಿ ನಮ್ಮ ಕಾಂಗ್ರೆಸ್ ಪಕ್ಷದ ಸಿದ್ದರಾಮಣ್ಣವ್ರ ಮೇಲೆ ದೂರನ್ನ ಮಾಡ್ತಾ ಇದ್ದಾರೆ. ಆದ್ರೆ ಸಿದ್ದರಾಮಣ್ಣ ಮಾಡಿದಂಥ ಕೆಲಸ ಈ ರಾಜ್ಯದಲ್ಲಿ ಯಾವುದೇ ಪಕ್ಷನೂ ಸಹ ಮಾಡಲಿಲ್ಲ. ಅವರು ಬಡವರ ಪರವಾಗೋಸ್ಕರ ಈ ಪಕ್ಷದಲ್ಲಿ ಎಲ್ಲರೂ ಸಮಾನತೆಯಿಂದ ಬಾಳ್ಬೇಕು, ಎರಡೊತ್ತು ಊಟವನ್ನ ಮಾಡಬೇಕು, ಎಲ್ಲ ಅವರು ಸಮಾಜದಲ್ಲಿ ಚೆನ್ನಾಗಿರ್ಬೇಕು, ಅವರೆಲ್ಲ ಮುಂದೆ ಬರಬೇಕು ಅಂತೇಳಿ ಈ ಸರ್ಕಾರ ಮಾಡಿದೆ.
ಇದೇ 5ನೇ ತಾರೀಕು ಹಾಸನದಲ್ಲಿ ಸ್ವಾಭಿಮಾನಿ ಸಮಾವೇಶ ಅಂತ ಏನು ನಡೀತಾ ಇದೆಯೋ ಅದಕ್ಕೆ ಹೆಚ್ಚಿನ ರೀತಿಯಲ್ಲಿ ಜನಗಳು ಸೇರಬೇಕು ಅನ್ನುವಂಥದ್ದೇ ಒಂದು ವಿಷಯ ಅಂತ ತಮ್ಮೆಲ್ಲರಿಗೂ ಹೇಳಲಿಕ್ಕೆ ಇಚ್ಛೆ ಪಡ್ತಾ, ಅದೇ ರೀತಿ ಈ ಒಂದು ಮುಖ್ಯಮಂತ್ರಿಗಳು ಇರುವಂಥ ತವರು ಜಿಲ್ಲೆ ಎಲ್ಲರೂ ಒಂದು ನೋಟ mysuru ಕಡೆ ಇರುತ್ತೆ, ಇಲ್ಲಿಂದ ಎಷ್ಟು ಜನ ಬರ್ಬೋದು ಹಾಗೆ ಅಂತೇಳಿ. ಹಾಗಾಗಿ ನಾವೆಲ್ಲರೂ ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಯವರ ಶಕ್ತಿಯನ್ನು ತುಂಬಲಿಕ್ಕೋಸ್ಕರ ಈ ಒಂದು mysuru ಜಿಲ್ಲೆಯಿಂದ ಪ್ರತಿ ವಾರ್ಡ್ಗಳಿಂದ ಎಲ್ಲರೂ ಕೂಡ ಬರಬೇಕು ಅಂತ ನಾನು ತಮ್ಮಲ್ಲಿ ಮನವಿನ ಮಾಡ್ಕೊಳ್ತೀನಿ.
ಸಮಾನತೆ ತಾನೇ ತಾನಾಗಿ ಬರ್ತದೆ. ಅವ್ನು ಬಡವನೂ ಆಗಿದ್ದು ಜಾತಿನೂ ಕೀಳಾಗಿದ್ರೆ ಅವ್ನ ಜಾತಿನೇ ಇಟ್ಟು ದೃಷ್ಟಿಯಿಂದ ನೋಡ್ತಾರೆ. ಅವ್ನ ಅನುಕೂಲವಾಗಿದ್ದಾಗ ಪಾಪ ನನ್ನ ಪಕ್ಕ ಕೂತ್ಕೊಂತಾರೆ, ಅವ್ನ ಜಾತಿ ನೋಡಲ್ಲ ಅವಾಗ. ಆದ್ರಿಂದ ಸಿದ್ದರಾಮಯ್ಯ ಆ ಸಿದ್ಧಾಂತ, ಅವರೆಲ್ಲರೂ ಆರ್ಥಿಕವಾಗಿ ಬಲವಂತರಾದಾಗ, ಬಲಿಷ್ಠರಾದಾಗ ಸಮಾನತೆ ತಾನೇ ತಾನಾಗಿ ಬರ್ತದೆ. ಎಲ್ರಿಗೂ ಅನುಕೂಲತೆಗಳು ಸಿಕ್ಕಿದಾಗ ಸಮಾನತೆ ತಾನೇ ತಾನಾಗೆ ಬರುತ್ತೆ ಅಂತ ಸಿದ್ಧಾಂತನ ಸಿದ್ದರಾಮಯ್ಯ ನಂಬ್ಕೊಂಡಿರ್ತಕ್ಕಂಥ. ಹಾಗಾಗಿ ಅವರೆಲ್ಲರಿಗೂ ಸಮಾನತೆಯನ್ನ ಕೊಡಬೇಕು, ಅವರೆಲ್ಲರಿಗೂ 2,000 ರೂಪಾಯಿ ಕೊಡಬೇಕು. ಎಲ್ಲ ಬಡತನದಲ್ಲಿರೋರೆ ಕೆಲವರು ಅನುಕೂಲ ಇದ್ದವ್ರಿಗೂ ಸಿಗ್ತಾ ಇದೆ. ಆದ್ರೆ ನಿಜವಾಗಿ ಬಡವರಿಗೆ ಅದು ಅಕ್ಕಿ BPL card ಇರ್ಬೋದು, ಇನ್ನೊಂದಿರ್ಬೋದು, ನಿಜವಾದ ಬಡವರು ಅನ್ಯಾಯ ಆಗಬಾರ್ದು ಅಂತಕ್ಕಂಥದ್ದು ಸಿದ್ಧಾಂತ. ಯಾರಾದ್ರೂ ಮೋಸ ಮಾಡಿ 4 ಜನ ತಿಂದು ತಿನ್ಕೊಳ್ಳಿ, ನಿಜವಾದ ಅರ್ಹ ಬಡವನಿಗೆ ಅದು ಅನ್ಯಾಯ ಆಗಬಾರ್ದು ಅಂತ ಅನ್ನೋ ಸಿದ್ಧಾಂತದಲ್ಲಿ ಇವತ್ತು ಎಲ್ರಿಗೂ 2,000 ರೂಪಾಯಿ. ಆ ಸ್ಕೀಮ್ಗಳೇನು ಹಿಂದೆ ಯಾವ್ದಾರೊಂದು ಪೆನ್ಷನ್ ತಗೋಬೇಕಾದ್ರೆ ಇನ್ನೊಂದು ತಗೋಬೇಕಾದ್ರೆ ಯಾರೋ ಲಂಚ ಕೊಟ್ಟು ತಾಲೂಕು ಆಫೀಸಲ್ಲಿ ಅಲ್ಲಿ ಇಲ್ಲಿ ಲಂಚ ಕೊಟ್ಟು ಅಬ್ಬರು ಪೋಸ್ಟ್ ಮ್ಯಾನ್ ಕಾಸು ಕೊಟ್ಟು ಇವ್ರು ಕಾಸು ಕೊಡ್ಬೇಕಾಯ್ತು. ಇವತ್ತು ಯಾರು ಕೇಳಂಗಿಲ್ಲ, ಯಾರು ಮಾತಾಡ್ಸಂಗಿಲ್ಲ, ಅವ್ರ ಅಕೌಂಟ್ ತಾನೇ ತಾನಾಗಿ ಬಂದು ಬಿಟ್ಬಿಡುತ್ತೆ ಅಕೌಂಟ್ ದುಡ್ಡು.
ಇಷ್ಟೊಂದು ಒಳ್ಳೆಯ ಯೋಜನೆಯನ್ನ ಮಾಡಿ ಇಷ್ಟೊಂದು ಜನಕ್ಕೆಲ್ಲ ಇಷ್ಟೊಂದು ಒಳ್ಳೆಯದನ್ನ ಕೊಟ್ಟು ಅವ್ರಿಗೆಲ್ಲ ಶಕ್ತಿ ತುಂಬ್ತಾವ್ರಲ್ಲ, ಅವರೆಲ್ಲರೂ ವಿದ್ಯಾವಂತರು ಮಾಡ್ತಾವ್ರಲ್ಲ, ಅವರೆಲ್ಲರೂ ಬಲವಂತರಾಗ್ತಾ ಇದಾರಲ್ಲ ಅಂತ ಹೇಳ್ಬಿಟ್ಟು ಮೋದಿಗೆ ಸಹಿಸಕ್ಕಾಗೋದಿಲ್ಲ. ಸುಮ್ಮನೆ ಮೇಲೆ ಬೀಳೋದು, ಯಾವುದೇ ಕಾರಣ ಇಲ್ಲ, ಕಾರಣ ಇಲ್ಲದೆ ಇದ್ರೂ ಅವ್ರ ಮೇಲೆ ಬೀಳ್ತಕ್ಕಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ.
ಕರ್ಕೊಂಡು ಹೋಗ್ಬೇಕು. ಅದಕ್ಕಾಗಿ ಪೂರ್ವಭಾವಿ ಸಭೆಯನ್ನು KR ಕ್ಷೇತ್ರದ ಮಾಜಿ ಶಾಸಕರಾದಂಥ ಸೋಮಶೇಖರ್ ಅವರು ಏರ್ಪಾಡು ಮಾಡಿರ್ತಕ್ಕಂಥ ಈ ಸಭೆಯಲ್ಲಿ ಬಂದಿರ್ತಕ್ಕಂಥ ತಮಗೆಲ್ಲ ಈಗಾಗಲೇ ಸೋಮಶೇಖರ್ ಅವರು ಮತ್ತು ನಾವು ಬರೋದಕ್ಕೆ ಮೊದಲು ಮಾತಾಡಿದಂಥ ಎಲ್ಲ ನಾಯಕರುಗಳು ವಿಚಾರಗಳನ್ನ ತಮ್ಮ ಮುಂದೆ ಇಟ್ಟಿದ್ದಾರೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.